ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜ್ಯೋತಿಷ್ಯ ಹೇಗೆ ನಕ್ಷತ್ರ ಹಾಗೂ ಗ್ರಹಗಳು ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಸಂಬಂಧಗಳ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದ್ರ ಬಗ್ಗೆ ಹೇಳುತ್ತೆ. ಹಾಗಾಗಿ ಮದುವೆ ವಿಷಯದಲ್ಲೂ ಜ್ಯೋತಿಷ್ಯ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಜ್ಯೋತಿಷ್ಯದ ಪ್ರಕಾರ ಯಾವ ರಾಶಿಯವರು ಅತ್ಯುತ್ತಮ ಜೋಡಿಗಳಾಗಬಹುದು ಅಂತ ಹೇಳಬಹುದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಮೇಷ ತುಲಾ. ಮೇಷರಾಶಿಯವರು ಯಾವಾಗಲೂ ಉತ್ಸಾಹದಿಂದ ತುಂಬಿರ್ತಾರೆ. ಹಾಗೆ ತುಲಾ ರಾಶಿಯವರು ಶಾಂತ ಸ್ವಭಾವದವರು. ಹಾಗಾಗಿ ಇವರಿಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ಸಮತೋಲನಗೊಳಿಸ್ತಾರೆ. ಮೇಷರಾಶಿಯವರು ಸಂಬಂಧದಲ್ಲಿ ಉತ್ಸಾಹ, ಜೀವಂತಿಕೆ ಮತ್ತು ಸಂತೋಷವನ್ನ ತುಂಬಿದ್ರೆ ತುಲಾ ರಾಶಿಯವರು ಸಾಮರಸ್ಯ ಮತ್ತು ಹೊಂದಾಣಿಕೆಯನ್ನ ತರ್ತಾರೆ. ಹಾಗಾಗಿ ಇವರು ಉತ್ತಮ ಜೋಡಿಯಾಗ್ತಾರೆ. ವೃಷಭ ಕನ್ಯಾ. ವೃಷಭ ಮತ್ತು ಕನ್ಯಾ ರಾಶಿ ಎರಡೂ ರಾಶಿಯವರು ಸ್ಥಿರತೆಯನ್ನ ಇಷ್ಟಪಡ್ತಾರೆ. ವೃಷಭ ರಾಶಿಯವರು ಸಂಬಂಧದಲ್ಲಿ ನಿಷ್ಠೆ ಮತ್ತು ಕಾಳಜಿಯನ್ನ ತಂದ್ರೆ ಕನ್ಯಾ ರಾಶಿಯವರು ಎಲ್ಲವನ್ನ ಸರಿಯಾದ ರೀತಿಯಲ್ಲಿ ಹೊಂದಿಸ್ತಾರೆ. ಹಾಗಾಗಿ ಒಟ್ಟಾಗಿ ಇವರಿಬ್ಬರು ಉತ್ತಮ ಹಾಗೂ ಬಲವಾದ ಸಂಬಂಧವನ್ನ ಹೊಂದುತ್ತಾರೆ. ಮಿಥುನ ಕುಂಭ. ಮಿಥುನ ರಾಶಿಯವರು ಎಲ್ಲ ವಿಷಯಗಳ ಬಗ್ಗೆ ಕುತೂಹಲ ಮತ್ತು ಹೆಚ್ಚು ಮಾತನಾಡಲು ಇಷ್ಟಪಡ್ತಾರೆ. ಹಾಗೆ ಕುಂಭರಾಶಿಯವರು ಸೃಜನಶೀಲ ಮತ್ತು ಸ್ವತಂತ್ರವಾಗಿ ಬದುಕಲು ಇಷ್ಟಪಡ್ತಾರೆ. ಜೊತೆಯಾಗಿ ಇವರಿಬ್ಬರು ಹೊಸ ವಿಷಯಗಳ ಬಗ್ಗೆ ಅನ್ವೇಷಿಸಲು ಇಷ್ಟಪಡ್ತಾರೆ. ಹಾಗಾಗಿ ಇವರಿಬ್ಬರು ಒಬ್ಬರನ್ನ ಒಬ್ಬರು ಸಂಪೂರ್ಣವಾಗಿ ಬೆಂಬಲಿಸ್ತಾ ಉತ್ತಮ ಜೀವನವನ್ನ ನಡೆಸ್ತಾರೆ. ಕಟಕ ವೃಶ್ಚಿಕ. ಕಟಕ ರಾಶಿಯವರು ಸೂಕ್ಷ್ಮ ಸ್ವಭಾವದವರಾದರೆ ವೃಶ್ಚಿಕ ರಾಶಿಯವರು ತೀವ್ರವಾಗಿ ಪ್ರತಿಕ್ರಿಯಿಸುವ ಸ್ವಭಾವದವರು. ಹಾಗಾಗಿ ಇವರು ಪರಸ್ಪರ ಭಾವನೆಗಳನ್ನ ಉತ್ತಮವಾಗಿ ಹಂಚಿಕೊಳ್ಳುವ ಮೂಲಕ ಉತ್ತಮವಾದ ವೈವಾಹಿಕ ಜೀವನವನ್ನ ನಡೆಸಬಹುದು. ಸಿಂಹ ಧನು. ಸಿಂಹ ರಾಶಿಯವರು ಹೆಚ್ಚು ಆತ್ಮವಿಶ್ವಾಸವುಳ್ಳವರು ಮತ್ತು ಉದಾರಿಗಳಾದರೆ ಧನು ರಾಶಿಯವರು ಆಶಾವಾದಿ ಮತ್ತು ಸಾಹಸಿಗಳಾಗಿರ್ತಾರೆ. ಹಾಗಾಗಿ ಇವರು ಒಬ್ಬರನ್ನೊಬ್ಬರು ಪ್ರೇರೇಪಿಸ್ತಾ ತಮ್ಮ ಕನಸುಗಳನ್ನ ನನಸು ಮಾಡುವಲ್ಲಿ ಒಟ್ಟಿಗೆ ಜೊತೆಯಾಗ್ತಾರೆ. ಕನ್ಯಾ ಮಕರ. ಕನ್ಯಾ ರಾಶಿಯವರು ಕಠಿಣ ಪರಿಶ್ರಮಿಗಳು ಮತ್ತು ಮಕರ ರಾಶಿಯವರು ಮಹತ್ವಾಕಾಂಕ್ಷೆಯುಳ್ಳವರು. ಜೊತೆಯಾಗಿ ಇವರು ಯಶಸ್ವಿ ಜೀವನವನ್ನ ನಡೆಸಬಹುದು. ಇವರು ಒಬ್ಬರನ್ನೊಬ್ಬರು ಬೆಂಬಲಿಸ್ತಾ ತಮ್ಮ ಗುರಿಗಳನ್ನ ಒಟ್ಟಾಗಿ ತಲುಪುವ ಆತ್ಮವಿಶ್ವಾಸವನ್ನ ಹೊಂದಿರ್ತಾರೆ.